Agni, forever on fire.
Mangaluru massage parlour ಮೇಲೆ ನಡೆದಂತ ದಾಳಿ ಪ್ರಕರಣ ಸಂಬಂಧ ರಾಮಸೇನಾ ಕಾರ್ಯಕರ್ತರಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಪ್ರಸಾದ್ ಅತ್ತಾವರ್ ಸೇರಿದಂತೆ 14 ಮಂದಿ ಆರೋಪಿಗಳಿಗೆ ಸೆರೆವಾಸವನ್ನ ಕೊಡಲಾಗಿದೆ. 14 ದಿನ ಈ 14 ಆರೋಪಿಗಳಿಗೆ ನ್ಯಾಯಾಂಗ ಬಂಧನವನ್ನ ನೀಡಲಾಗಿದೆ. ಜೆಎಂಎಫ್ಸಿ ಕೋರ್ಟ್ನಿಂದ ಬಂದಿರುವಂತಹ ಆದೇಶ ಇದು. ಕಲರ್ಸ್ ಪಾರ್ಲರ್ ಧ್ವಂಸಗೊಳಿಸಿದಂತ ರಾಮಸೇನೆ ಏನೇ ದಂಧೆ ನಡೀತಾ ಇದ್ರೂ ಕೂಡ ಮೊದಲು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಬೇಕಿತ್ತು. ಈ ರೀತಿಯಾಗಿ ಪೊಲೀಸ್ಗಿರಿ ಮಾಡಿದ್ದು, ಗೂಂಡಾಗಿರಿ ಮಾಡಿದ್ದು ಸರಿಯಲ್ಲ. ಹೀಗಾಗಿ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ರಾಮಸೇನಾ ಕಾರ್ಯಕರ್ತರು ಫೆಬ್ರವರಿ 7ರವರೆಗೂ ಪ್ರಸಾದ್ ಅತ್ತಾವರ್ಗೆ ಜೈಲು. ಒಟ್ಟು 14 ಜನ ಆರೋಪಿಗಳು ಈ ರೀತಿಯಾಗಿ ಬಂದು ಕಲರ್ಸ್ ಪಾರ್ಲರ್ ಏನಿದೆ ಗಲಾಟೆ ಮಾಡಿದ್ರು, ದಾಂಧಲೆ ಮಾಡಿದ್ರು, ಇದ್ದಂತಹ ವಸ್ತುಗಳನ್ನೆಲ್ಲ ಚಲ್ಲಾಪಿಲ್ಲಿ ಮಾಡಿದ್ರು, ಏಕಾಏಕಿಯಾಗಿ ದಾಳಿ ಮಾಡಿದ್ರು. ಈ ರೀತಿಯಾಗಿ ಪೊಲೀಸರ ರೀತಿಯಾಗಿ ಇವ್ರು ವರ್ತನೆ ಮಾಡಿದ್ದು ಎಷ್ಟು ಸರಿ? ಈ ರೀತಿ ಎಂಥದ್ದು ಎಷ್ಟೋ ಪ್ರಕರಣಗಳಿರ್ತವೆ, ಅವರು ಕೂಡ ಈ ರೀತಿ ದಾಂಧಲೆ ಗೂಂಡಾಗಿರಿ ಮಾಡ್ಬೋದಾ ಹಾಗಾದರೆ? ಹಾಗಾಗಿ ಏನೇ ತಪ್ಪು ಮಾಡಿದ್ರು, ಏನೇ ದಂಧೆ ಇದ್ರೂ ಕೂಡ ಅದು ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಿತ್ತು. ಪೊಲೀಸರು ಹೋಗಿ ಮಾಡಬೇಕಾಗಿರೋ ಕೆಲಸವನ್ನ ಇವ್ರು ಮಾಡಿದ್ದು ಹೇಗೆ? ಹಾಗಾಗಿ ಇದರ ಸಂಬಂಧ ಇವರು 14 ಜನ ಆರೋಪಿಗಳಿಗೂ ಕೂಡ ಗೂಂಡಾಗಿರಿ ವರ್ತನೆ ತೋರಿದ್ರು, ಅನೈತಿಕ ಪೊಲೀಸ್ಗಿರಿ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಪ್ರಸಾದ್ ಅತ್ತಾವರ್ ಸೇರಿದಂತೆ ಇವರು 14 ಜನ ಆರೋಪಿಗಳು ರಾಮ ಸೇನೆಯಲ್ಲಿ ಇರುವಂಥವ್ರು ಇವರು. ಇವರೆಲ್ಲರಿಗೂ ಕೂಡ ಈಗ 14 ದಿನ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಜೆಎಂಎಫ್ಸಿ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಮಂಗಳೂರು ಮಸಾಜ್ ಪಾರ್ಲರಲ್ಲಿ ಏನು ದಾಳಿ ನಡೆದಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮಾಲೀಕರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು. ಈ ರೀತಿ ನಡೀತಾ ಇದೆ ಅಂತ ಅಂದರೆ ನಾವು ಕೂಡ ಅದಕ್ಕೆ ಸಹಕಾರ ಕೊಡ್ತಿದ್ವಿ, ಪೊಲೀಸರು ಬಂದು ದಾಳಿ ಮಾಡಿದರೆ, ತನಿಖೆ ಮಾಡಿದರೆ ನಾವು ಉತ್ತರ ಕೊಡ್ತಿದ್ವಿ. ಬಟ್ ಈಗ ನಾವು ಇಲ್ಲದೆ ಇರೋ ಟೈಮಲ್ಲಿ, ಅಂದರೆ ಮಾಲೀಕರು ಇಲ್ಲದೆ ಇರೋ ಟೈಮಲ್ಲಿ ಅಲ್ಲೇನು ಸಿಬ್ಬಂದಿ ಕೆಲಸ ಮಾಡ್ಕೊಂಡಿರ್ತಾರಲ್ಲ ಅವ್ರ ಮೇಲೆ ದೌರ್ಜನ್ಯ ಮಾಡಿರೋದು, ಹೆಂಗೆ ಬೇಕಂಗೆ ಮಾತಾಡಿರೋದು, ಚಲ್ಲಾಪಿಲ್ಲಿ ಮಾಡಿದ್ದಾರೆ ವಸ್ತುಗಳನ್ನೆಲ್ಲ. ನಾನು ಬೇರೆಯವರಿಂದ ಈ ಒಂದು ಪಾರ್ಲರನ್ನು ಖರೀದಿ ಮಾಡಿ ನವೀಕರಣ ಮಾಡಿ ಒಂದಷ್ಟು ಸಂಪಾದನೆ ಮಾಡ್ಕೊಳ್ತಾ ಇದ್ವಿ, ಬಟ್ ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ಇವರು ಅನ್ನುವಂಥ ಆರೋಪವನ್ನು ಮಾಲೀಕರು ಮಾಡಿದರು. ಈ ರೀತಿಯಾಗಿ ಗೂಂಡಾಗಿರಿ ಮೆರೆದಿದ್ದಕ್ಕೆ ಸದ್ಯಕ್ಕೆ ಪೊಲೀಸರವ್ರನ್ನ ಅರೆಸ್ಟ್ ಮಾಡಿರೋದು. ಬರ್ಕೆ ಠಾಣೆಯ ಪೊಲೀಸರು ಅರೆಸ್ಟ್ ಮಾಡಿ ಸದ್ಯಕ್ಕೆ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಿದ್ರು. ಕೋರ್ಟ್ನಲ್ಲೀಗ ಜೆಎಂಎಫ್ಸಿ ಕೋರ್ಟ್ನಿಂದ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಪ್ರಸಾದ್ ಅತ್ತಾವರ್ ಸೇರಿದಂತೆ ಒಟ್ಟು 14 ಮಂದಿಗೆ ಈ ಸೆರೆವಾಸ ಫಿಕ್ಸ್ ಆಗಿದೆ.